ಎಲ್ಲರಿಗೂ ಶರಣು ಶರಣಾರ್ಥಿ. ಇವಾಗ ನಾನು FPC ಸರ್ಕಲ್ನಲ್ಲಿದ್ದೀನಿ. ನಮ್ಮ ದೋಸ್ತ ಗೆಳೆಯನಿಗೋಸ್ಕರ ಕಾಯ್ತಾ ಇದ್ದೀನಿ. ಇವಾಗ ಸಮಯ 4:50 ಆಗಿದೆ. ನೋಡೋಣ ನಮ್ಮ ಗೆಳೆಯ ಬರ್ತಾನ ಇಲ್ಲ ಅಂತ. ನಮ್ಮ ದೋಸ್ತ ಬಂದ ಗೆಳೆಯ. ಸಮಯ ಪ್ರಜ್ಞೆ ಇದೆ ನಮ್ಮ ಗೆಳೆಯನಿಗೆ. ಇದು ವಿಜಯಶ್ರೀ ಹಾಸ್ಪಿಟಲ್, ಸಿತಾರಾ ಹೋಟೆಲ್. ಆ ದೇವ್ರು ಬೇಕಾದ್ರೆ ಕೈ ಕೊಡ್ಬೋದು, ನಮ್ಮ ದೋಸ್ತ ಮಾತ್ರ ಕೈ ಕೊಡಲ್ಲ. ಈಗ ಸಮಯ 5:10. ನೆನಪಾಯ್ತ ನಿಂಗೆ ಮರಕೋತಿ ಆಟ, ಮರತೋಯ್ತ ನಿಂಗೆ ಬೆಳದಿಂಗಳೂಟ. ಇವಾಗ ನಮ್ಮ ಪಯಣ ಬೆಂಗಳೂರು ಪಟ್ಟಣವನ್ನು ದಾಟಿ ಹಳ್ಳಿಯ ಕಡೆಗೆ ಹೋಗ್ತಾ ಇದೆ. ಏ ಬರ್ರಲೇ ಬರ್ರೋ, ಮನೆ ಮಕ್ಕಂದ ಏನೋ ಮಾಡ್ತೀರಾ ನೋಡ್ರಿ ಇಲ್ಲಿ ಸ್ವರ್ಗನ ತೋರ್ಸ. ಓ ಕೆಂಚ ಓ ಮಂಚ ನೀನಂದ್ರೆ ನಂಗಿಷ್ಟ.
ಒಳ್ಳೆ ಶಂಡ ಇದ್ದಂಗಿದೆಯಲ್ಲ.
ಇದೇ ಮುತ್ಯಾಲ ಮಡುಗು ಗುಂಡಿ. ಗುಡ್ಡದಾಗಿಂದ ಬಂದು ನೀರು ಇಲ್ಲಿ ಸ್ಟೋರ್ ಆಕತಿ.
ನಮ್ಮ ಕಡೆ ಇದನ್ನೆಲ್ಲ ಕುಂಟೆ ಅಂತಾರೆ.
ನೆಕ್ಸ್ಟ್ ಇದು ಮುತ್ಯಾಲ ಮಡುಗು. ಮಡುಗು ಅಂದ್ರೆ ದೊಡ್ಡ ಗುಂಡಿ ಅಂತ ಅರ್ಥ.
ಗುಂಡಿ.
ಇಲ್ಲಿ ಬಂದು ಸ್ಟೋರ್ ಆಗಿರೋ ನೀರು ನೆಕ್ಸ್ಟ್ ಮುಂದೆ ಅಲ್ಲಿ ಜಲಪಾತಕ್ಕೆ ಬೀಳ್ತೈತಿ.
ಫಾಲ್ಸ್ ಆಗಿ ಹರಿಯುತ್ತೆ.
ಫಾಲ್ಸ್. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಕೂಡ ಐತಿ. ಬೋಟಿಂಗ್ ಕೂಡ ಮಾಡ್ಬೋದು ಸಣ್ಣ ಹುಡ್ರು ಎಲ್ಲರೂ ಬಂದ್ರೆ. ಇವಾಗ ಕ್ಲೋಸ್ ಆಗೈತಿ. ಇಲ್ಲಿ ಸ್ಟೋರ್ ಆಗಿರೋ ನೀರೆಲ್ಲ ಇಲ್ಲಿ ಹಿಂಗ ಬಂದು ಜಲಪಾತವಾಗಿ ಹರಿತೈತಿ ನೋಡ್ರಿ. ಬೆಂಕಿ ವ್ಯೂ ಐತಿ. ನೆಕ್ಸ್ಟ್ ಕೆಳಗೆ ಹೋಗಿ ಜಲಪಾತ ತೋರಿಸ್ತೀವಿ. ಇಲ್ಲಿ ವಾನರ ಸೇನೆ ಕಾಳಗಕ್ಕೆ ಬಿದ್ದಿದೆ ನೋಡ್ಬೋದು. ಏ ಕೆಂಚ, ಇದು ಈಗ ಎಂಟ್ರಿ. ಆದರೆ ನಮಗೆ ಎಂಟ್ರಿ ಫೀಸನ್ನೇ ಇಲ್ಲ. ಯಾಕಂದರೆ ಎಂಟ್ರಿ ಫೀಸ್ ತಗೊಳಕ್ಕೆ ಯಾರೂ ಇಲ್ಲ ಇಲ್ಲಿ. ಇದು ವೇ ಟು ಫಾಲ್ಸ್. ಇಲ್ಲಿಂದ ಕೆಳಗೆ ಹೋಗ್ಬೇಕು. ಇಲ್ಲಿ ಕೆಳಗೆ ಇಳ್ಕಂತ ಇಳ್ಕಂತ ಹೋದ್ರೆ ಭಾಳ ಸುಸ್ತಾಗತಿ. ಅದಕ್ಕಾಗಿ ಇಲ್ಲಿ ಕುಂದ್ರಾಕ, ರೆಸ್ಟ್ ಮಾಡಾಕ ಆರಾಮ್ ಒಂದು ಮಂಟಪ ಮಾಡ್ಯಾರ. ಅಲ್ಲಿ ಆರಾಮ್ ಕುತ್ಕೋಬೋದು. ಇದೆ ನೋಡ್ರಿ ಮಂಟಪ. ಇವಾಗ ರೆಸ್ಟ್ ಟೈಮ್. ಇಲ್ಲಿ ರೆಸ್ಟ್ ಮಾಡೋದೊಂದಲ್ಲ, ಒಂದು ಒಳ್ಳೆ ವ್ಯೂ ಪಾಯಿಂಟ್ ಐತಿ. ಇಲ್ಲೇ ಕುತ್ಕೊಂಡು ನೋಡ್ಬೋದು ನೋಡ್ರಿ. ನೋಡ್ರಿ ಬೆಂಕಿ ವ್ಯೂ.
ಸ್ವರ್ಗ. ಪ್ರಕೃತಿಯ ಮುಂದೆ ಎಲ್ಲವೂ ಶೂನ್ಯ. ಪ್ರಕೃತಿ ಅಂದ್ರೆ ಮತ್ತೆ ಹುಡುಗಿ ಹೆಸರಲ್ಲ, ನಿಸರ್ಗ.
ಅದನ್ನು ಮತ್ತೆ ಹುಡುಗಿ ಹೆಸರಲ್ಲ, ಪ್ರಕೃತಿ,
ನೇಚರ್. ಇವಾಗ ವಿಶ್ರಾಂತಿ ತೆಗೆದುಕೊಂಡು ಆದಮೇಲೆ ಕೆಳಗೆ ಹೋಗ್ತಾ ಇದ್ದೀವಿ. ಭಾಳ ತ್ರಾಸ ಕುಂತೈತಿ ಕೆಳಗೆ ಹೋಗಕ್ಕೆ, ಕಾಲು ನೋಯಕ್ಕೆ ಕುಂತವು. ನಡ್ಕೊಂಡು ಬಂದು ಬಂದು ಸಾಕಾತು. ಅದಕ್ಕಾಗಿ ಎರಡನೇ ಹಂತದಲ್ಲಿ ವಿಶ್ರಾಂತಿ ಧಾಮವನ್ನು ಇಲ್ಲಿ ನಿರ್ಮಿಸಿದ್ದಾರೆ. ಬಂದು ಮತ್ತೆ ರೆಸ್ಟ್ ಮಾಡ್ಬೋದು ಇಲ್ಲಿ. ಎರಡನೇ ವಿಶ್ರಾಂತಿ ಧಾಮಕ್ಕೆ ಬಂದಾಗ ನಮಗೆ ಅಷ್ಟೊಂದು ವ್ಯೂ ಪಾಯಿಂಟ್ ಕಾಣಲ್ಲ, ನೋಡ್ಬೋದು. ಇಷ್ಟೇ ಗಿಡ ಮರ ಅಷ್ಟೇ ಕಾಣ್ತಾವು, ಯಾಕಂದರೆ ನಾವು ಫುಲ್ಲು ತಳಗದೀವಿ. ಇವಾಗ ಜಲಪಾತ ನೋಡುವ ಸಮಯ. ಮ್ಯಾಗ ತೋರಿಸಿದ್ವಲ್ಲ, ಅಲ್ಲಿ ಸ್ಟೋರ್ ಆಗಿರೋ ನೀರು ಇಲ್ಲಿ ಬಂದು ಜಲಪಾತವಾಗಿ ಹರಿತಿದೆ, ನೋಡ್ಬೋದು. ನೀರು ಮಾತ್ರ ತಿಳಿ ನೀರು. ಇವಾಗ ಅಲ್ಲಿ ಶಿವನ ದೇವಸ್ಥಾನ ಐತಿ, ಅಲ್ಲಿ ಹೋಗಿ ಕೈ ಮುಗಿದು ಬರುವಂಥ ಸಮಯ. ಇಲ್ಲಿ ಜಲಪಾತ, ಅದರ ಎದುರಿಗೆ ಶಿವನ ದೇವಸ್ಥಾನ. ಇಲ್ಲೊಂದು ಜರಿ, ಇಲ್ಲೊಂದು ಜರಿ, ಅವೆರಡು ಸೇರಿ ಮುಂದೆ ಕನಕಪುರ ಕಡೆಗೆ ಹೋಗ್ತವೆ. ಇದೇ ಶಿವನ ದೇವಸ್ಥಾನ. ಶಿವನ ದೇವಸ್ಥಾನಕ್ಕೆ ಒಳಗೆ ಪ್ರವೇಶ ಇಲ್ಲ, ಎಲ್ಲ ಬೀಗ ಹಾಕ್ಬಿಟ್ರ. ನೆಕ್ಸ್ಟ್ ಇಲ್ಲಿ ಸಣ್ಣ ಸಣ್ಣ ಮೂರ್ತಿಗಳು ಅದಾವು.
ವಿಗ್ರಹಗಳು.
ಹಿಂಗೊಂದು.
ನಾವಾ ಈ ಕಡೆ ಅಲ್ಲೇ ಇರ್ತೀವಿ ಬರಲ್ಲ.
ಈಗ ನಾವು ಈ ನೀರಿನ ಜರಿಯನ್ನು ಹಿಡ್ಕೊಂಡು ಸಾಹಸ ಮಾಡಕ್ ಹೊಂಟಿದೀವಿ. ನಮಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು.
ದೀವರ.
ದೀವರ.
ಓಯ್,
ವಂಶಿ.
Come come come.
Come come ಬನ್ನಿಪ್ಪ, vlog ಮಾಡ್ತಾವ್ರೆ.
ಯಾವೂರು?
ನಮ್ದು ಇದೆ ಬೆಂಗಳೂರು.
ಅಣ್ಣ, ನಮ್ದಿದೆ ಬೆಂಗಳೂರು.
ಮತ್ತೆ ತೆಲುಗು ಮಾತಾಡ್ತೀರಾ?
ಬೆಂಗಳೂರಲ್ಲಿ ಇದ್ದು ತೆಲುಗು.
ಭಾಷೆ.
ಕನ್ನಡ ಮಾತಾಡ್ರಿ, ಕನ್ನಡ ಉಳಿಸ್ರಿ.
ಯಾವ ಯೂಟ್ಯೂಬ್ ಚಾನಲ್?
ಡಾಕ್ಟರ್ ಬ್ರೋ ತಮ್ಮ ನಾನು.
ಬಸವ. ಅಣ್ಣಂದ.
ಯೂಟ್ಯೂಬ್ ಚಾನಲ್ ಇದೆಯಾ ನಿಮ್ದು?
ಹಾ.
ಅಣ್ಣ, ಹಿಡಿಬೇಡಿ ಅಣ್ಣ.
ಯಾಕ?
ಹುಷಾರ್ ವಂಶಿ ಮಾಧ್ಯಮ.
ಇಲ್ಲಿ ನೋಡ್ಬೋದು ನೀವು, ಪ್ರೇಮಿಗಳು ತಮ್ಮ ತಮ್ಮ ಹುಡುಗಿಯರ ಹೆಸರು ಬರ್ದಾರ ಇಲ್ಲಿ.
ನಮ್ಮ
MAS. ಇಲ್ಲಿ ಯಾರೋ ಹುಡುಗನ ನಂಬರ್ ಬರ್ದಾರ, ಹುಡುಗಿರು ಯಾರನ್ನ ಫೋನ್ ಮಾಡ್ತಾರಂತ. ಹುಡುಗಿರು ಯಾರು ಬರೆಯಲ್ಲ. ಈ ಥರ ಮರಗಳ ಮೇಲೆ ಬರೆಯೋದ್ರಿಂದ ನಮ್ಮ ಪರಿಸರ ನಮಗೆ ಹಾಳಾಕತಿ. ಈ ಥರ ಬರೆಯಕ್ಕೆ ಹೋಗ್ಬೇಡ್ರಿ. ಇದು ಈಚಲ ಮರ, ಇದರಿಂದ ನೀರ ತೆಗಿತಾರ. Plastic, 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 everywhere plastic. Plastic ಜಾಸ್ತಿ ಯೂಸ್ ಮಾಡೋದ್ರಿಂದ ನಮಗೆ ಹಾನಿ ಹೊರತು ಬೇರೆ ಯಾರಿಗೂ ಇಲ್ಲ. ಬರ್ತಾರ, ಇಲ್ಲಿ ಬೀರ್ ಕುಡಿತಾರ, ಇಲ್ಲೇ ಪ್ಲಾಸ್ಟಿಕ್ ಬಿಸಾಕ್ ಹೋಗ್ತಾರ. ಇವಾಗ ನೀರಡಿಗೆ ಹಾಕೊಂತ ನೀರು ಕುಡಿಬೇಕು. ಒಳ್ಳೆ ಅಮೃತ ಇದ್ದಂಗೆ ಇವನ್ನ ಕುಡಿಯೋಣ. ಆ ಅಮೃತ. ಬ್ರೋ, ಹೊಂಟ್ರಾ?
ಹಾ, ಹೊರಡ್ರಿ ಬ್ರದರ್, ಚೆನ್ನಾಗಾಯ್ತು.
ಯಾವೂರು?
ಚಿಕ್ಕಮಗಳೂರು.
ನಮ್ಮ ಮಂಗಳೂರು. ಇವಾಗ ಇಲ್ಲಿ ಯಾರಂದ್ರೆ ಯಾರು ಇಲ್ಲ, ನಾವಿಬ್ಬರ ಮಾತ್ರ ಇರೋದು. ಬರೀ ಪ್ರಾಣಿ ಪಕ್ಷಿಗಳು ಕೂಗಾಡ್ತದವು, ನೋಡ್ಬೋದು ನೀವು ಇಲ್ಲಿ. ನೋಡ್ರಿ, ಸೂರ್ಯ ಹುಟ್ಟದನ. ಈ ಸೂರ್ಯ ಹುಟ್ಟೋದ್ ನೋಡಿ ನಮ್ಮ ಹಂಸಲೇಖ ಅವರು ಈ ಸಾಂಗ್ ಬರ್ದಿರ್ಬೋದೇನ. ರವಿರಾಯ ನಿನ್ನ ಮನೆ ಕಾಯ, ಬಿಡುವೆಂದೋ ನಿನಗೆ ಮಹಾರಾಯ. ನೋಡ್ರಿ, ನಾವು ಪರಿಸರನ ಮನುಷ್ಯರು ಭಾಳ ಹಾಳು ಮಾಡ್ಕೊಂತೀವಿ, ಪ್ರಾಣಿಗಳು ಏನೇನು ಮಾಡಂಗಿಲ್ಲ. ಅದಕ್ಕೆ ಹೇಳೋದು, ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮನುಷ್ಯ ಅದಕ್ಕಿಂತ ಕೀಳು, ಉಪಕಾರ ಮಾಡಲಾರ, ಮಾಡಿದರೆ ಸಹಿಸಲಾರ.
ಈಗ ನಮ್ಮ ಸಾಸಿ ಸೀನಾ ಅವರು ಮುಂದೆ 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 ನುಗ್ತಾ ಇದಾರೆ. ಏನಾಗಲಿ ಮುಂದೆ ಸಾಗು ನೀ, ಓ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ನನ್ನಾನೇ ನನ್ನ ಮಾತು ಸುಳ್ಳಲ್ಲ.
ಓ, ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ಇವಾಗ ಕೊನೆ ಹಂತಕ್ಕೆ ಬಂದಿದ್ದೀವಿ. ಇಲ್ಲಿ ಭಾಳ ಜಾರ್ಕಿ ಇದೆ. ಇವಾಗ ಬ್ರೇಕ್ಫಾಸ್ಟ್ ಟೈಮ್. ಇಲ್ಲಿ ಮೇಲೆ ಬಂದು ಉಣ್ಣಕ್ಕಂತೀವಿ. ವ್ಯೂ ಮಾತ್ರ ಬೆಂಕಿ ಐತಿ. ನಾವು ತಂದ್ರೆ ಊಟ ಚಿತ್ರಾನ್ನ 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 ಚಿತ್ರ ಚಿತ್ರ ಚಿತ್ರಾನ್ನ. ಇಲ್ಲಿಂದ ವ್ಯೂ ಮಾತ್ರ ಸಖತ್ ಕಾಣ್ತೈತಿ, ತೋರಿಸ್ತೀನಿ ನೋಡ್ರಿ. ನಾಷ್ಟ ಅಂತ ಆತು. ಇವಾಗ ನೀರು ಕುಡ್ದು ಮತ್ತೆ ಮ್ಯಾಕ್ ಹೋಗ್ಬೇಕು. ಇನ್ನೊಂದು ವಿಡಿಯೋ. ಇವಾಗೆಲ್ಲ ಟಿಫನ್ ಮುಗಿಸ್ಕೊಂಡು ಮ್ಯಾಕ್ ಹೋಗಂತೀವಿ. ನೋಡ್ಬೋದು ನೀವು, ಒಳ್ಳೆ ನೇಚರ್ ಐತಿ. ನಮ್ಮ ದೋಸ್ತ ನಾನು.
ಮ್ಯಾನೇಜರ್ ಇದೆ.
ಮತ್ತೆ ಇಲ್ಲಿ ಮುಟ್ಟಿದರೆ ಮುನಿ ಗಿಡ ಅದಾವು, ಒಂದು ಸ್ವಲ್ಪ ಟೆಸ್ಟ್ ಮಾಡಿ ಹೋಗೋಣ. ನೋಡ್ರಿ, ನಮ್ಮ ದೋಸ್ತ ಈಗ ಮುಟ್ಟಿದ್ರೆ ಮುನಿ ಮುಟ್ತಾನ.
ಹೇಗೆ ಮುದುರ್ಕೊ
ಇಂಗ್ಲೀಷ್ನಲ್ಲಿ ಇದನ್ನ ಟಚ್ ಮೀ not ಅಂತಾರ.
ನೋಡಿದ್ರಲ್ಲ ಫ್ರೆಂಡ್ಸ್, ಮುಟ್ಟಿದ್ರೆ ಮುನಿ ಗಿಡ.
ಇವಾಗ ನಾವು ಮ್ಯಾಗ ಹೋಗ್ಕೊಂತೀವಿ. ಇಲ್ಲಿ ಸಖತ್ತಾಗಿ ನೇಚರ್ ಕಾಣಿಸ್ತಾ ಇದೆ. ಮ್ಯಾಲೆ ಈ ವ್ಯೂ ತೋರಿಸ್ತೀವಿ. ಇವಾಗ ಪೂರ್ತಿ ಮ್ಯಾಗ ಹೊಂಟಿವಿ. ಫುಲ್ಲು ನೋಡ್ಬೋದು ವ್ಯೂ, ಸಖತ್ತಾಗಿ ಕಾಣಿಸ್ತೈತಿ. ಇನ್ನೂ ಮೇಲೆ ಹೋಗಿ ತೋರಿಸ್ತೀವಿ ತಡಿ. ಫ್ರೆಂಡ್ಸ್, ದಾರಿ ತಪ್ಸ್ಕೊಂಬಿಟ್ಟಿವಿ. ಇವಾಗ ಹೆಂಗೆ ಹೋಗ್ಬೇಕಂತ ಗೊತ್ತಾಗ್ವಲ್ತು. ನಮ್ಮ ಕಿರಣಿಗೆ ಫೋನ್ ಮಾಡಿದ್ರೆ ಬರ್ಬೋದೇನಂತ, ಆದ್ರೆ ಆ ಹುಚ್ಚುಳ ಮಗ ಹುಡುಗಿರಂದ್ರೆ ಮಾತ್ರ ಗಾಡಿ ತಗೊಂಡ್ ಬರ್ರ ಅಂತ ಹೋಗ್ತಾನ. ನಾವು ಎಷ್ಟೇ ಫೋನ್ ಮಾಡಿದ್ರು ನಮ್ಮ ಫೋನ ತೆಗಿಯಲ್ಲ ಅವನು.
ಬಡ್ಡಿ ಮಗ ಫೋನೇ ತೆಗಿತಿಲ್ಲ.
ಅಂತ ಹುಚ್ಚುಳ ಮಗ ಕಿರಣ ಅವನು. ಕಿರಣ ಎಲ್ಲಿ ಸತ್ತಿಲೇ? ಹಾವೇರಿ ಕಿರಣ ಎಲ್ಲಿ ಸತ್ತಿ?
ಬ್ರೋ, ನಾವಂತೂ ಈಗ ಸಿಕ್ಕಾಕೊಂಡಿದ್ವಿ.
ನಾವಂತೂ ಬ್ರೋ ಸಿಕ್ಕಾಕೊಂಡಿವಿ, ಬ್ರೋ ಸಿಕ್ಕಾಕೊಂಡಿವಿ. ಅಬ್ಬಾ, ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ವಲ್ತು. ಎಲ್ಲ
ಕೊಂಡಾರಣ್ಯ.
ಸಿಕ್ಕಾಕೊಂಬಿಟ್ಟಿವಿ. ನೋಡೋಣ, ನಮಗೇನು ಎಂಡ್ರಿಲ್ಲ ಮಕ್ಕಳಿಲ್ಲ, ಎಲ್ಲೋದ್ರೆ ನಡೀತೈತಿ. ಪ್ರಿಯ ಸ್ನೇಹಿತರೆ, ಅಂತೂ ಫೈನಲ್ ಆಗಿ ಗುಡ್ಡದ ಮ್ಯಾಗ ಬಂದ್ವಿ. ಇಲ್ಲಿ ಯಾರು ಅಂದ್ರೆ ಯಾರು ಇಲ್ಲ. ವ್ಯೂ ಮಾತ್ರ ಬೆಂಕಿ ಬಿರುಗಾಳೈತಿ. ಯಾರೋ ಒಂದು ಹುಡುಗ ಒಂದು ಹುಡುಗಿ ಹೋದ್ರ ಹಿಂಗ ಹೋದಾರ, ಹೊರಗೆ ಬರಲೇ ಇಲ್ಲ. ಭೂಮಿ ಎಲ್ಲ ಗಡಗಡ ನಡಗಕ್ ಕುಂತೈತಿ. ಏನು ಮಾಡಕ್ ಕುಂತಾರೋ ಯಾರಿಗೆ ಗೊತ್ತು. ಆದ್ರೆ ವ್ಯೂ ಮಾತ್ರ ಇಲ್ಲಿ ಬೆಂಕಿ ಐತಿ ನೋಡ್ರಿ.
Wow, fabulous, fantastic!
ನೋಡ್ರಿ, ಸ್ವರ್ಗ ಸ್ವರ್ಗ ಸೃಷ್ಟಿಯಾಗೈತಿ. ಇಂಥ ಪ್ರಕೃತಿನ ನೋಡಿ ನಮ್ಮ ಕವಿಗಳು ಒಂದು ಸಾಂಗ್ ಬರ್ದಾರ. ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮುಡಿದು ಯಾರಿಗೆ ಕಾದಿರುವೆ. ಮೋಸ್ಟ್ಲಿ ನಮಗೋಸ್ಕರ ಏನನ್ನ ಕಾದಿರ್ಬೋದು ಈ ಪ್ರಕೃತಿ, ಅದಕ್ಕೋಸ್ಕರ ನೋಡಕ್ ಬಂದಿವಿ. ಇಲ್ಲಿ ಬಂದದ್ದು ಭಾಳ ನಮಗೆ ಖುಷಿ ಆಯ್ತು. ಮತ್ತೆ ಸಂಡೇ ಕೂಡ ಕಳೆದದ್ದು ಭಾಳ ಸುಲಭ ಆಯ್ತು, ಆನಂದ ಆಯ್ತು.
ಆನಂದಮಯವಾಗಿತ್ತು, ಹೌದಪ್ಪ ಹೌದಪ್ಪ.
ನಾವಿಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ವಿಶೇಷವಾದ ವಸ್ತು ಸಿಕ್ತು. ಅದೇನಪ್ಪ ಅಂದ್ರೆ, ನೀವು ಸಾಂಗಲ್ಲಿ ಕೇಳಿರ್ತೀರ, ಅಪರಂಜಿ ಚಿನ್ನವು ಗುಲಗಂಜಿ ದೋಷವು. ಆ ಗುಲಗಂಜಿನೇ ನಮಗೆ ಈಗ ಸಿಕ್ಕೈತಿ ನೋಡ್ರಿ.
Black and white.
ಏಯ್, ರೆಡ್ ಅಲ್ಲಿ.
ಅಲ್ಲ, ರೆಡ್ ಅಂಡ್ ಬ್ಲಾಕ್ ಅಲ್ಲ, ಕೆಂಪು ಮತ್ತು ಕಪ್ಪು,
ಕೆಂಪು ಮತ್ತು ಕರಿ ಬಣ್ಣದ ಗುಲಗಂಜಿ.
ಫಸ್ಟ್ ಇದು ಮಾಡಲೇ ವಿಡಿಯೋ ಆಗಲ್ಲ.
ಗುಲಗಂಜಿ ಯಾರು ನೋಡಿಲ್ಲ. ಇವಾಗ ನಾವು ದಾರಿ ತಪ್ಸ್ಕೊಂಬಿಟ್ಟಿವಿ, ಹೆಂಗ್ ಬೇಕಂಗೆ ಹೋಗಕ್ ಕುಂತೀವಿ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಇರ್ಕಟ್ಟೈತಿ ಜಾಗ, ದಾರಿನ ಇಲ್ಲ. ದಾರಿ ಎಲ್ಲೈತೋ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಸುಮ್ಮನೆ ಹೊಂಟೀವಿ. ಆದ್ರೆ ಬಿದಿರು ಗಿಡ ಮಾತ್ರ ಜಗ್ಗಿ ಬೆಳ್ದಾವ ಇಲ್ಲಿ. ಬಿದಿರು ಬಿದಿರು ಬಾಮ್ ಬಾಮ್. ಇಂಗ್ಲೀಷ್ನಾಗ ಏನಂತಾರಲ್ಲ ಇದಕ್ಕೆ? Bamboo tree. ಹಾಂ, ಬ್ಯಾಂಬೋ ಟ್ರೀ, ಬ್ಯಾಂಬೋ ಟ್ರೀಸ್. ಇಲ್ಲಿ ಜರಿ ಜರಿ ಹೋಗಿರೋದು ಕಾಣ್ತೈತಿ. ಬಾ ಇಲ್ಲಿ ಹೋಗೋಣ.
ಬಸವ, ಹಂಗ ಹೋಗಕ್ಕಾಗಲ್ಲ.
ಏ, ಇಲ್ಲಿ ಹಳ್ಳ ಕಾಣಿಸ್ಕೈತಿ ಬರ್ರೋ. ಸೀನಾ ಸೀನಾ ಸಿಕ್ಕಾಕ್ಯಂದನ ಇಲ್ಲಿ ಬಲೆ.
ಬ್ರೋ, ನಾನಂತ ಸಿಕ್ಕಾಕೊಂಡಿದ್ದೀನಿ ಬ್ರೋ, ಯಾರಾದ್ರೂ ಇದ್ರೆ ಕಾಪಾಡಿ ಬ್ರೋ.
ಏ ಎಲ್ಲೋ ದಾರಿ ಇಲ್ಲಿರೋದು?
ಏ ಇದು ಬೇರೆ ಜರಿ ಬಾರಡಿ.
ಹಾ.
ಹೆಂಗ ಕರ್ಕೊಂಡು ಹೋಗ್ತೀವಿ? ಹಂಗ ಹೋಗ್ಬೇಕಾಯ್ತು ನಾವು.
ಏ ಜರಿ ಎಲ್ಲೇ ಹಿಡ್ಕೊಂಡ್ ಬಂದು ಎತ್ತಾಗ ತಪ್ಸ್ಕೊಂಬಿಟ್ಟು.
ಲೇ, ಅಲ್ಲೇ ಹೋಗ್ಬೇಕಾಯ್ತು.
ಏ ಎಳ್ದು ಗುಂಟ ಹೋದ್ರೆ ಬರ್ಬೋದೇನಂತ.
ಸಿಗುತ್ತೆ, ಬಟ್.
ಫೈನಲ್ ಆಗಿ ನಾವೀಗ ಟಿಫನ್ ಮಾಡಿರೋ ಜಾಗಕ್ಕೆ ಬಂದೀವಿ ಇಲ್ಲಿ. ನೆಕ್ಸ್ಟ್ ಮುಂದೆ ವಾಪಸ್ ಹೋಗೋದಷ್ಟೇ. ಈಗ ನಮ್ಮ ಶ್ರೀನಿವಾಸ್ ಅವರು ಮುಖ ತೊಳಿತಾ ಇದ್ದಾರೆ. ಬಾರ ಹೋಗೋಣ, ಟೈಮ್ ಆಗತ್ತೆ. ನಾವು ಬರ್ಬೇಕಾದ್ರೆ ಭಾಳ ಜನ ಇರಲಿಲ್ಲ, ಇವಾಗ ಫುಲ್ ಜನ ಕುಂತ್ ಬಂದ್ಬಿಟ್ರ ನೋಡ್ರಿ. ಇಲ್ಲಿ ಬಂದ್ರ ಹೋಟೆಲ್ ವ್ಯವಸ್ಥೆ ಕೂಡ ಇದೆ, ನೋಡ್ಬೋದು ನೋಡಿ. ಮಯೂರ ಹೋಟೆಲ್. ಹೋಟ್ಲಲ್ಲಿ ಬಂದು ಸ್ಟೇ ಆಗ್ಬೋದು ಇಲ್ಲಿ ಬಂದು. ಇದು ಆಫೀಸ್, ಉಪಹಾರ ಗೃಹ. ಕೆಳಗೆ ಹೋದ್ರೆ ಉಪಹಾರ. ರೆಸ್ಟೋರೆಂಟ್. ನಮ್ಮ ದೋಸ್ತರಲ್ಲಿ ಹೊರಗೆ ಫೋಟೋ ತೆಗಿಕೊಂತಾರ, ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಏ ಗಂಡ.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡಬೇಡ ಆಯ್ತಾ?
ಇಲ್ಲಿ ನಮ್ಮ ದೋಸ್ತರು ಫುಲ್ ಫೋಟೋ ಶೂಟಲ್ಲಿ ಮುಳುಗಿಬಿಟ್ರ, ನೋಡ್ಬೋದು ನೀವು ಇಲ್ಲಿ.
ಹಾಯ್ ಜನರೇ.
ನೋಡ್ರಿ ಇಲ್ಲಿ ನಮ್ಮ ದೋಸ್ತ. ಇವಾಗ ನಮ್ಮ ಮಂಜಣ್ಣವರಿಗೆ ಶೂಟಿಂಗ್ ಪ್ರಾಕ್ಟೀಸ್.
ಇವಾಗ ಇವಾಗ
ಮತ್ತು ನೆಕ್ಸ್ಟ್ ಇನ್ನೊಂದು.
ಅದೇ ಎರಡೇ ಅಲ್ಲ ಹೇಳಿದ್ದು ನಾನು.
ಫಸ್ಟಿಂದ ಹೇಳು.
ಇಂಥ ಪ್ಲೇಸ್ನಲ್ಲಿ ಸಂಗೀತ ಇದ್ರೆ ಚಲೋ ನೋಡಪ್ಪ, ಸರಿ ನೋಡಪ್ಪ ಅಂತೀಯ. ಆವಾಗ ಇದ್ಕೊಂಡು ಹೌದು, ಅವಳು ಕರ್ಕೊಬರ್ಬೇಕಾಯಿತು ಅಂತೀನಿ ಫಸ್ಟ್ನೇದು.
ಇನ್ನೊಂದು.
ಎರಡನೇದು, ಈ ಪ್ರಕೃತಿ ತುಂಬ ಚೆನ್ನಾಗಿದೆ ನೋಡಪ್ಪ ಅಂತೀಯ. ನಮ್ಮೂರಲ್ಲಿ ನಂಬರ್ 1 ಫಿಗರ್ ಅವಳೇ. ಓಕೆನಾ?
ಇಲ್ಲಿ ನೋಡ್ರಿ, ನಮ್ಮ ಕ್ರಿಶ್ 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 ಅವ್ರು ಇದಾರೆ ಇಲ್ಲಿ. ಕ್ರಿಶ್
ಇಷ್ಟೇನಾ?
Forest area.
Congratulation.
You know Yash KGF?
Basha.
Have seen?
First भी अच्छा है, सेकंड भी अच्छा है।
ಹಾಂ.
ಬಾಹುಬಲಿ Prabhas.
तो जवान तो very nice.
You waiting for KGF 3?
<laughs> Check wait करता है, वेट करता है। ओके।
ಇವಾಗ ನಮ್ಮ ಶೂಟಿಂಗ್ ಎಲ್ಲ ಮುಗೀತು. ಇವಾಗ ಮಂಜಣ್ಣವರು ಬಂದು ನಮಗೆ ಭಾಳ ದೊಡ್ಡ ಸಹಕಾರ ಮಾಡಿದ್ರು.
Thanks, thanks.
ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದ.
Thanks.
ಇವಾಗ ಇಲ್ಲಿ ಬೋಟಿಂಗ್ ನಡೀತಾ ಇದೆ ನೋಡ್ರಿ.
ಮಾರ್ನಿಂಗ್ ನೋಡಿಸಿದ್ವಲ್ಲ, ಬೋಟಿಂಗ್ ನಡೀತಾ ಇದೆ ನೋಡಿ.
ಏ ದೋಸ್ತ್.
ನಮಸ್ಕಾರ ಗಾಂಡು. ಒಳ್ಳೆ ಶಂಡ ಇದ್ದಂಗಿದೆಯಲ್ಲೋ.
ಇವಾಗ ಟ್ರಿಪ್ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗೋ ಸಮಯ. ನಮ್ಮ ದೋಸ್ತ ಬೈಕ್ ತರಕ ಹೊಂಟದನ. ಇಲ್ಲಿ ಮತ್ತೆ ನಮ್ಮ ಬಾದ್ಶಾ ಮತ್ತೆ ಕಾಣ್ತಾ ಇದೆ ನೋಡ್ರಿ. ಬಾದ್ಶಾ, come here. Where are you from bhai? Mumbai. ಬಂದ್ರಪ್ಪ ನಮ್ಮ ದೋಸ್ತರು ಹೋಗೋದೇ ಈಗ. ಬಾದ್ಶಾ ಬಾಯ್ ತಡಿಯೋ. ಇವಾಗ ಮಳೆ ಬರ್ತಾ ಇದೆ. ಈಗ ನಾವು ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ಮಳೆ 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 ಬರಕ್ ಕುಂತೈತಿ.
ಸಂಜೆ ಮಳೆ ಬೇರೆ.
ಯಾವ್ದೋ ಹಳ್ಳ್ಯಾಗ ಬಂದು ಸಿಕ್ಕಾಕೊಂಡಿವಿ. ದೇವಸ್ಥಾನ ಇತ್ತು, ಬಚಾವ್. ಮಳೆ ಅಂತ ಸ್ಟಾಪ್ ಆತು. ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಕೊನೆ ಆಯ್ತು.